ನಮ್ಮನ್ನು ನಂಬ್ಕೊಂಡು ಧಾರವಾಡ ಜಿಲ್ಲೆಯಿಂದ, ಕಲಘಟಗಿ ತಾಲೂಕಿನಿಂದ, ತಾವರೆಕೆರೆ ಗ್ರಾಮದಿಂದ ನಮ್ಮನ್ನು ನಂಬ್ಕೊಂಡು ಇವತ್ತು ಶ್ರೀಕಾಂತ್ ಸರ್ ಹಾಗೂ ವಿಠಲ್ ಸರ್ ಅವರು ನಮ್ಮ ಶೋರೂಮ್ಗೆ ಇವತ್ತು ವಿಸಿಟ್ ಮಾಡಿದ್ದಾರೆ. 12 ಮಾಡಲ್ ಸ್ಟಾರ್ ಸಿಟಿಯನ್ನು ಏನು ಪ್ರೈಸ್ಗೆ ನಾನು ನಿಮಗೆ ಕೊಟ್ಟಿದ್ದೇನೆ?
ಸರ್, 12ರ ಮಾಡಲ್ ಈಗ 16,500ಗೆ ಕೊಟ್ಟಿದೆ ಸರ್.
16,500 ನಿಮ್ಮ ಹೆಸರಿಗೆ ಆಗುವುದೆಲ್ಲ ಸೇರಿಸ್ಬಿಟ್ಟು ನಾನು ನಿಮಗೆ ಕೊಟ್ಟ ರೇಟ್ ಬರೀ 14,000 ರೂಪಾಯಿ. 14,000 ರೂಪಾಯಿ ಕೊಟ್ಟಿದ್ದೇನೆ ಅಲ್ವಾ? ಮಿಕ್ಕಿದ್ದೆಲ್ಲ ಟ್ರಾನ್ಸ್ಫರ್ ಚಾರ್ಜ್. ಗಾಡಿ ರೇಟ್ ಎಷ್ಟು? ಎಷ್ಟು?
14,000 ಸರ್.
14,000. ನಿಮ್ಮ transfer charge, courier charge, HP cancellation ಇವೆಲ್ಲ ಸೇರಿಸ್ಬಿಟ್ಟು ಆಗುವಾಗ 16,500 ಅಲ್ವಾ ಸರ್?
ಹೌದೌದು.
ಏನು ಹೇಳ್ತೀರಾ ಯಜಮಾನ್ರೆ?
ಇಲ್ಲ ಸರ್.
ಕರೆಕ್ಟ್ ಅಲ್ಲ? ಹೌದು. ತುಂಬ ಖುಷಿಯಾಗಿದೆ ಅಲ್ಲ ಸರ್ ನಿಮಗೆ? ನಮ್ಮ ರೇಟ್ ಹೆಂಗೆ ಅನಿಸಿದೆ ನಿಮಗೆ?
ರೇಟ್ ಬಗ್ಗೆ ಏನೂ ಅನ್ನಿಸ್ಲಿಲ್ಲ ಸರ್, ಆದರೂ ಖುಷಿ ಆಯ್ತು.
Hello friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗೆ ಇವತ್ತು ನಮ್ಮ ಶೋರೂಮಿಗೆ ಕರ್ನಾಟಕದಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಮುರ ಎಂಬ ಗ್ರಾಮದಲ್ಲಿರುವ ಪುತ್ತೂರಿನ ಹೃದಯ ಭಾಗದಲ್ಲಿರುವ ನಮ್ಮ MM second hand vehicles ನಮ್ಮ ಎರಡನೇ ಶೋರೂಮಿಗೆ, ಎರಡನೇ ಬ್ರಾಂಚಿಗೆ ಇವತ್ತು ಹುಬ್ಳಿ ಜಿಲ್ಲೆಯಿಂದ ಇವತ್ತು ನಮ್ಮ ಶೋರೂಮಿಗೆ ಶ್ರೀಕಾಂತ್ ಸರ್ ಹಾಗೂ ಇವರ ಫ್ಯಾಮಿಲಿ ಪೋಸ್ಟ್ ಮ್ಯಾನ್ ಸರ್ ಅವರು, ನಮ್ಮ ವಿಠಲ್ ಸರ್ ಅವರು ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದ್ದಲ್ಲದೆ ಸಖತ್ತಾದಂಥ ಒಂದು ವೆಹಿಕಲನ್ನು ಕೂಡ ಪರ್ಚೇಸ್ ಮಾಡಿದ್ದಾರೆ. ಸರ್, ದಯವಿಟ್ಟು ತಾವು ಇಲ್ಲಿ ಬಂದು ನಿಂತ್ಕೊಳ್ಬೇಕು ಸರ್, ಅದಕ್ಕೇನಿಲ್ಲ. ಪಾಪ ಇವರಿಗೆ ಗೌರ್ಮೆಂಟ್ ಜಾಬ್ ಆಗಿದೆ, ನಮಗೆ ತುಂಬಾ ಖುಷಿ ಆಗ್ತದೆ. ಹುಬ್ಬಳ್ಳಿಯಿಂದ ನಮ್ಮೂರಿಗೆ ಇವತ್ತು ಗೌರ್ಮೆಂಟ್ ಜಾಬಲ್ಲಿ ಬಂದಿದ್ದಾರೆ. ನಮ್ಮ ಲೋಕಲ್, ನಮ್ಮ ಪುತ್ತೂರಿಗೆ ಹತ್ರ ಹತ್ರ ಇರುವ ಊರಿನಲ್ಲಿ ಇವರಿಗೆ ಕೆಲಸ ಆಗಿದೆ. ಪಾಪ ಇವತ್ತು ನಿನ್ನೆ ಬಂದದಲ್ವ ಜಾಬಿಗೆ, ಇನ್ನೂ ಎಂಟ್ರಿ ಆಗಲಿ, ಎಂಟ್ರಿ ಆಗಬೇಕಷ್ಟೇ. ಪಾಪ ಒಂದು ಬೈಕ್ ವಾಚಿಚೆ ಓಡಾಡ್ಲಿಕ್ಕೆ ಒಂದು ಬೈಕ್ ಬೇಕಂತ ನಮ್ಮ ಶೋರೂಮಿಗೆ ಬಂದಿದ್ದಾರೆ. ನಮ್ಮಿಂದ ಸಾಧ್ಯವಾದಷ್ಟು ಒಂದು ಖಾತೆಗೆ ಆದಷ್ಟು ಕಡಿಮೆ ಬೆಲೆ ಒಂದು ಗಾಡಿ ಸಾರಿಗೆ ಕೊಟ್ಟಿದ್ದೇವೆ ಅಲ್ವಾ? ಹೌದು. ಹಾಗಾಗಿ ಸರ್, ಹುಬ್ಳಿ ಜಿಲ್ಲೆ ನಿಮ್ಮದು, ಧಾರವಾಡ ಜಿಲ್ಲೆನಾ? ಹುಬ್ಳಿ ಧಾರವಾಡ ಪಕ್ಕ ಅಕ್ಕಪಕ್ಕ. ಓಕೆ. ಧಾರವಾಡ ಜಿಲ್ಲೆಯಿಂದ ಕಲಘಟಗಿ ತಾಲೂಕಿನಿಂದ ತಾವರೆಗೆರೆ ಗ್ರಾಮದಿಂದ ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ ಶ್ರೀಕಾಂತ್ ಸರ್ ಹಾಗೂ ಇವರ ಫ್ರೆಂಡ್ ವಿಠಲ್ ಸರ್ ಅವರು. ಹಾಗಾಗಿ ನಮ್ಮ ಶೋರೂಮ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ, ಪಾಪ ನಮ್ಮ ಊರಿಗೇ ಇವತ್ತು ಇವರಿಗೆ ಕೆಲಸ ಆಗಿದೆ ಅಂದರೆ ನಮ್ಮ ಶೋರೂಮಿಗೆ ಬರದಿರ್ತಾರೆ? ಇವರು ಊರಿಂದನೇ ಎಷ್ಟೋ ಜನಗಳು ಬರ್ತಾರೆ. ಇವರು ನಮ್ಮ ಊರಿಗೇ ಇವರಿಗೆ ಜಾಬ್ ಆಗಿದೆ ಅಂದಮೇಲೆ ನಮ್ಮ ಶೋರೂಮಿಗೆ ಬರಲೇಬೇಕು. ಹಾಗೆ ಇವತ್ತು ನಮ್ಮ ಶೋರೂಮಿಗೆ ಬಂದಿದ್ದಾರೆ. ಸರ್ ಏನು ಮಾತಾಡ್ಲಿಕ್ಕಿದ್ದಾರೆ ಅಂತ ಸರ್ ಅಲ್ಲೇ ಕೆಲವು ಸರ್ ಮಾತಾಡಿ.
ನಮಸ್ಕಾರ, ನಾವು ಇಲ್ಲಿ ಕಲಘಟಗಿ ತಾಲೂಕಿಂದ ಬಂದಿದ್ದೇವೆ, ಧಾರವಾಡ ಡಿಸ್ಟಿಕ್ ತಾವರಗೆರೆ ಎಂಬ ಊರಿಂದ. ಇದು ಶೋರೂಮಿಗೆ ನಾವು ಬಂದಿದ್ದೇವೆ. ತುಂಬ ತುಂಬ ಚೆನ್ನಾಗಿ ಬೈಕ್ ಇದೆ ಇಲ್ಲಿ. ನಾವು ಫಸ್ಟ್ ಟೈಮ್ ಬಂದಿದ್ದಿಲ್ಲಿ. ನಮ್ಮ ಹುಡುಗಗೆ ಇಲ್ಲಿ ಪೋಸ್ಟ್ಮ್ಯಾನ್ ಒಳಗೆ ಕೆಲಸ ಸಿಕ್ಕಿದೆ, ಅದಕ್ಕೆ ಅವನಿಗೊಂದು ಬೈಕ್ ಬೇಕಂತ ಬಂದಿದ್ದೀವಿ ಇಲ್ಲಿ. ನಾವು ಫಸ್ಟ್ ಆರು ಯೂಟ್ಯೂಬಲ್ಲಿ ನೋಡಿಕೊಂಡು ಬಂದಿದ್ದೆ ಇಲ್ಲಿ. ಆದರೆ ಒಂದು ಲೆಕ್ಕಕ್ಕೆ ನಾವು ಒಂದು ಬೈಕ್ ತೊಗೊಂಡಿದ್ದೆ, ನಮ್ಮ ಹುಡುಗ ಒಂದು ಬೈಕ್ ತೊಗೊಂಡಿದ್ದೇವೆ. ಒಳ್ಳೆ ಕಮ್ಮಿ ರೇಟಿಗೆ ಕೊಟ್ಟಿದ್ದಾರೆ ಅವರು. ಲೆಕ್ಕಕ್ಕೆ ಅಡ್ಡಿಯಿಲ್ಲ ಅಂತ ನನ್ನ ಅನಿಸಿದ ಮಟ್ಟಿಗೆ. ಒಳ್ಳೆ ಶೋರೂಮು, ಒಳ್ಳೆ ಓನರು ಅಡ್ಡಿಯಿಲ್ಲ, ಬೆಸ್ಟ್ ಇದ್ದಾರೆ. ಅದಕ್ಕೆ ನಾವು ಇಲ್ಲಿ ಬಂದಿದ್ದೇವೆ ತುಂಬ.
ಹಾಗಾಗಿ ಪಾಪ ನೋಡಿ, ಇವರಿಗೆ ಇವರ ಗಾಡಿ ಪರ್ಚೇಸ್ ಮಾಡಿ ಕೊಟ್ಟಿದ್ದಾರೆ ವಿಠಲ್ ಸರ್ ಅವರಿಗೆ. ಹಾಗೆ ವಿಠಲ್ ಸರ್ ಅವರ ಗಾಡಿ ಪರ್ಚೇಸ್ ಮಾಡಿದ ಕಾರಣ ಸರ್ ಏನೋ ಹೇಳ್ತಾ ಇದ್ದಾರೆ ಅಂತ ಸರ್ ಅಲ್ಲಿ ಕೇಳುವ ಸರ್.
ಸರ್, ಚೆನ್ನಾಗಿರುತ್ತೆ ಗಾಡಿ, ಹಂಗೇನಿಲ್ಲ. ಮತ್ತು ಏನು ಹೇಳೋಕೆ ಇಷ್ಟಪಡಲ್ಲ, ಆದರೂ ನಮ್ಮ ಗಾಡಿ ಕೊಟ್ಟರು ಸರ್, ಅಷ್ಟೇ ಹೇಳಿ. Thanks sir.
ತುಂಬ ಖುಷಿಯಾಗಿದೆ ಅಲ್ಲ ಸರ್ ನಿಮಗೆ? ನಮ್ಮ ರೇಟ್ ಹೆಂಗೆ ಅನಿಸಿದೆ ನಿಮಗೆ?
ರೇಟ್ ಬಗ್ಗೆ ಏನೂ ಅನ್ನಿಸ್ಲಿಲ್ಲ ಸರ್, ಆದರೂ ಖುಷಿ ಆಯ್ತು ಸರ್.
ಸರ್, 12 ಮಾಡಲು ಸ್ಟಾರ್ ಸಿಟಿಯನ್ನು ಏನು ಪ್ರೈಸ್ಗೆ ನಾನು ನಿಮಗೆ ಕೊಟ್ಟಿದ್ದೇನೆ?
ಸರ್, 12ರ ಮಾಡಲ್ ಈಗ 16,500ಗೆ ಕೊಟ್ಟಿದೆ ಸರ್.
16,500 ನಿಮ್ಮ ಹೆಸರಿಗೆ ಆಗುವುದೆಲ್ಲ ಸೇರಿಸಿಬಿಟ್ಟು ನಾನು ನಿಮಗೆ ಕೊಟ್ಟ ರೇಟ್ ಬರೀ 14,000 ರೂಪಾಯಿ. 14,000 ರೂಪಾಯಿ ಕೊಟ್ಟಿದ್ದೇನೆ ಅಲ್ವಾ? ಮಿಕ್ಕಿದ್ದೆಲ್ಲ ಟ್ರಾನ್ಸ್ಫರ್ ಚಾರ್ಜ್. ಗಾಡಿ ರೇಟ್ ಎಷ್ಟು? ಎಷ್ಟು?
14,000 ಸರ್.
14,000. ನಿಮ್ಮ transfer charge, courier charge, HP cancellation ಇವೆಲ್ಲ ಸೇರಿಸ್ಬಿಟ್ಟು ಆಗುವಾಗ 16,500 ಅಲ್ವಾ ಸರ್?
ಹೌದೌದು.
ಏನು ಹೇಳ್ತೀರಾ ಯಜಮಾನ್ರೆ?
ಇಲ್ಲ ಸರ್, ಹೌದು.
ಕರೆಕ್ಟ್ ಅಲ್ಲ? ಹೌದು. ಹಾಗಾಗಿ ಪಾಪ ನಮ್ಮನ್ನು ನಂಬ್ಕೊಂಡು ಇವತ್ತು ಧಾರವಾಡ ಜಿಲ್ಲೆಯಿಂದ, ಕಲಘಟಗಿ ತಾಲೂಕಿನಿಂದ, ತಾವರೆಕೆರೆ ಗ್ರಾಮದಿಂದ ನಮ್ಮನ್ನು ನಂಬ್ಕೊಂಡು ಇವತ್ತು ಶ್ರೀಕಾಂತ್ ಸರ್ ಹಾಗೂ ವಿಠಲ್ ಸರ್ ಅವರು ನಮ್ಮ ಶೋರೂಮ್ಗೆ ಇವತ್ತು ವಿಸಿಟ್ ಮಾಡಿದ್ದಾರೆ. ಏನು ನಂಬ್ಕೊಂಡು ಅಷ್ಟು ದೂರ ನಮ್ಮ ಶೋರೂಮ್ಗೆ ಇವತ್ತು ವಿಸಿಟ್ ಮಾಡಿದಾರೋ ಇವರಿಗೆ ಖುಷಿ ಆಗುವ ರೀತಿಯಲ್ಲಿ ಒಂದು ನನ್ನಿಂದ ಸಾಧ್ಯವಾದಷ್ಟು ಅತಿ ಕಡಿಮೆ ಬೆಲೆಯಲ್ಲಿ ಮಾಡಿ ಒಂದು ಗಾಡಿಯನ್ನು ಕೊಡ್ತಾ ಇದ್ದೇನೆ, ಹಾಗೆ ಡೆಲಿವರಿ ಕೊಡ್ತಾ ಇದ್ದೇನೆ. ಹಾಗಾಗಿ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಧಾರವಾಡ ಜಿಲ್ಲೆದು ಇವತ್ತು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ ಶ್ರೀಕಾಂತ್ ಸರ್ ಹಾಗೂ ವಿಠಲ್ ಸರ್ ಅವರು. ಹಾಗಾಗಿ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗೆ ಇದೇ ಥರದ ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ, ಯಾರೆಲ್ಲ ಎಲ್ಲೆಲ್ಲಿ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಾರೋ ಇವೆಲ್ಲ ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ, ಇವೆಲ್ಲ ವೀಡಿಯೋಗಳು ಕೂಡ ನಿಮಗೆ ನೋಡಬೇಕಂತಿದ್ದರೆ ನಮ್ಮ MM SHARAFUDDIN YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವೀಡಿಯೋಗಳಿಗಾಗಿ ಮುಂದಕ್ಕೆ ನೋಡೋಣ. ಎಲ್ರಿಗೂ ನಮಸ್ತೆ, thank you.